ಇದನ್ನ ಆಲ್ರೆಡಿ ನಮ್ಮ ಆಲ್ರೆಡಿ ನಮ್ಗೆ ಆರು ವರ್ಷ ಮುಂಚೆನೆ ಮೀಟು ಬಂತು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ನನ್ನ ಮೇ ಅಯ್ಯೋ ಬೇರೆ ಬೇಡ, ನನ್ನನ್ನೇ ಅಟ್ಯಾಕ್ ಮಾಡೋದು ತುಂಬಾ ಒಬ್ಬ ಕೆಲವು ಪತ್ರಕರ್ತರು ಮಂಜೂರ್ ಕ್ಯಾಚ್ ಮಾಡಿ ಮ- ನಾನು ಹೇಳಿದೆ I am not me too, I am V too ಅಂದೆ. ಅವಳು ಬಂದ್ರೆ ನಾನು ಬರ್ತೀನಿ, ನಾನು ಅವಳು ಬರ್ದೆ ನಾನು ಯಾಕೋ ಹೋದ್ರೆ ನಾನು ಯಾಕೆ ಬರ್ಲಿ ಅಂದೆ. ಯಾರು ಹೇಳ್ದ? ನಾನು ಓಪನ್ ಆಗಿ ಹೇಳ್ದೆ. ಭಯ ಏನಿದೆ ರೀ ಪ್ರಪಂಚ. ಆಮೇಲೆ ಈ ನಮ್ಮ ಚಿತ್ರರಂಗ ಒಂದೇ ಅಲ್ಲ, ಪ್ರತಿಯೊಂದು ಏನೇನು ಇರ್ತದೆ ಇಟ್ಕೊಳ್ಳಿ, ಅದು ಯಾರೂ ಇಲ್ಲ. ಅವ್ರವ್ರ ಅನಿಸಿಕೆ ಅವ್ರ ಅಭಿಪ್ರಾಯ ಇದ್ರೆ ಕೋಆಪರೇಷನ್ ಹೋಗ್ತಾರೆ, ಯಾರು ಬೇಡ ಅನ್ನಲ್ಲ. ಅದನ್ನ ಮೀಟು ಇವ್ನು ವೀಟು, ಇವ್ನಿಗೆ ಯಾಕೆ ಬಿಗ್ ವೀಟು ತಗೊಂಡು ಅವ್ರವ್ರು ಹೋಗ್ತಾರೆ. ಆಮೇಲೆ ನಮ್ಮ ಚಿತ್ರರಂಗ ಪ್ಯೂರ್ ತುಂಬಾ ಚೆನ್ನಾಗಿದೆ, ವೆರಿ ಗುಡ್ ರಿಲೇಶನ್ಶಿಪ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಾವೆಲ್ಲ ಒಂದೇ ಮನೆಯವರು. ಸಿನಿಮಾಗಳು ಬೆಳಿಬೇಕು, ನಮ್ಗೆಲ್ಲ ಒಳ್ಳೆ ಸಿನಿಮಾಗಳು ಬರಬೇಕು. ನಮ್ಗೆ ಯಾವ ಕಲಾವಿದ್ರ ಬಗ್ಗೆ ಇಲ್ಲ, ಯಾವ ನಿರ್ದೇಶಕರ ಬಗ್ಗೆ ಒಂದು ಮುಂಚೆನೆ ಮೀಟು ಬಂತು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ನನ್ನ ಮೇ ಅಯ್ಯೋ ಬೇರೆ ಬೇಡ, ನನ್ನನ್ನೇ ಅಟ್ಯಾಕ್ ಮಾಡೋದು ತುಂಬಾ ಒಬ್ಬ ಕೆಲವು ಪತ್ರಕರ್ತರು ಮಂಜೂರ್ ಕ್ಯಾಚ್ ಮಾಡಿ ಮ- ನಾನು ಹೇಳಿದೆ I am not me too, I am V too ಅಂದೆ. ಅವಳು ಬಂದ್ರೆ ನಾನು ಬರ್ತೀನಿ, ನಾನು ಅವಳು ಬರ್ದೆ ನಾನು ಯಾಕೋ ಹೋದ್ರೆ ನಾನು ಯಾಕೆ ಬರ್ಲಿ ಅಂದೆ. ಯಾರು ಹೇಳ್ದ? ನಾನು ಓಪನ್ ಆಗಿ ಹೇಳ್ದೆ. ಭಯ ಏನಿದೆ ರೀ ಪ್ರಪಂಚ. ಆಮೇಲೆ ಈ ನಮ್ಮ ಚಿತ್ರರಂಗ ಒಂದೇ ಅಲ್ಲ, ಪ್ರತಿಯೊಂದು ಏನೇನು ಇರ್ತದೆ ಇಟ್ಕೊಳ್ಳಿ, ಅದು ಯಾರೂ ಇಲ್ಲ. ಅವ್ರವ್ರ ಅನಿಸಿಕೆ ಅವ್ರ ಅಭಿಪ್ರಾಯ ಇದ್ರೆ ಕೋಆಪರೇಷನ್ ಹೋಗ್ತಾರೆ, ಯಾರು ಬೇಡ ಅನ್ನಲ್ಲ. ಅದನ್ನ ಮೀಟು ಇವ್ನು ವೀಟು, ಇವ್ನಿಗೆ ಯಾಕೆ ಬಿಗ್ ವೀಟು ತಗೊಂಡು ಅವ್ರವ್ರು ಹೋಗ್ತಾರೆ. ಆಮೇಲೆ ನಮ್ಮ ಚಿತ್ರರಂಗ ಪ್ಯೂರ್ ತುಂಬಾ ಚೆನ್ನಾಗಿದೆ, ವೆರಿ ಗುಡ್ ರಿಲೇಶನ್ಶಿಪ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಾವೆಲ್ಲ ಒಂದೇ ಮನೆಯವರು. ಸಿನಿಮಾಗಳು ಬೆಳಿಬೇಕು, ನಮ್ಗೆಲ್ಲ ಒಳ್ಳೆ ಸಿನಿಮಾಗಳು ಬರಬೇಕು. ನಮ್ಗೆ ಯಾವ ಕಲಾವಿದ್ರ ಬಗ್ಗೆ ಇಲ್ಲ, ಯಾವ ನಿರ್ದೇಶಕರ ಬಗ್ಗೆ ಒಂದು.